ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಿ ಎಲ್ಲರೂ? ಪ್ರತಿ ಬಾರಿ ಬಿ ಬಿ ಎಂ ಪಿ ಒಂದು ಮಾತನ್ನು ಹೇಳ್ತಾ ಬರುತ್ತೆ, ಮಳೆಗಾಲಕ್ಕೆ ಯಾರೂ ಕೂಡ ಹೆದರಿಕೆ ಪಡಬೇಡಿ, ನಾವು ಸಕಲ ರೀತಿಯಲ್ಲೂ ಸಿದ್ಧ ಆಗಿದ್ದೀವಿ, ಎಷ್ಟೇ ಮಳೆ ಬಂದರೂ ಕೂಡ ನೀರು ರಸ್ತೆ ಮೇಲೆ ನಿಲ್ದಿತಿರುವಂತಹ ನಿಟ್ಟಿನಲ್ಲಿ ಅಥವಾ ಜನಸಾಮಾನ್ಯರಿಗೆ ತೊಂದರೆ ಆಗದಿತ್ತಿರುವಂತಹ ನಿಟ್ಟಿನಲ್ಲಿ ನಾವು ಕ್ರಮಗಳನ್ನು ಕೈಗೊಂಡಿದ್ದೀವಿ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು, ಜೊತೆಗೆ ತನ್ನ ಬೆನ್ನನ್ನು ತಾನೇ ತಟ್ಕೊಳ್ಳುವಂಥ ಕೆಲಸವನ್ನು ಬಿ ಬಿ ಎಂ ಪಿ ಪ್ರತಿ ಬಾರಿನೂ ಮಾಡ್ತಾ ಇದೆ. ಈ ಬಾರಿನೂ ಕೂಡ ಹವಾಮಾನ ಇಲಾಖೆ ಒಂದು ಮುನ್ಸೂಚನೆಯನ್ನು ಕೊಟ್ಟಿತ್ತು, ಕಳೆದ ಮೂರ್ನಾಲ್ಕು ದಿನಗಳಲ್ಲಿ ಅಥವಾ ಮುಂದಿನ ಒಂದು ಹದಿನೈದು ದಿನಗಳಲ್ಲಿ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯಾದ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗುತ್ತೆ, ಎಚ್ಚರಿಕೆಯನ್ನು ವಹಿಸಿ ಅನ್ನುವಂತಹ ಒಂದು ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿತ್ತು. ಏನು ಮಾಡಬೇಕಾಗಿತ್ತು ಬಿ ಬಿ ಎಂ ಪಿ? ಯಾವಾಗ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿತ್ತಲ್ವಾ, ತಕ್ಷಣನೇ ಎಚ್ಚೆತ್ಕೊಳ್ಬೇಕಾಗಿತ್ತು. ಅಂದರೆ ಎಲ್ಲೆಲ್ಲಿ ಪ್ರತಿ ಬಾರಿ ಮಳೆ ಬಂದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ನೀರು ನಿಲ್ಲುತ್ತೆ, ಫ್ಲಡ್ ಆಗುತ್ತೆ, ಅಂತಹ ಏರಿಯಾಗಳನ್ನು ಗಮನ ಹರಿಸಿ ಅಲ್ಲಿ ಸರಾಗವಾಗಿ ನೀರು ರಾಜಕಾಲುವೆಗೆ ಹರಿಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು. ಆದರೆ ಬಿ ಬಿ ಎಂ ಪಿ ಮಾಡಿದ್ದೇನು ಗೊತ್ತಾ? ಏನೂ ಮಾಡಲಿಲ್ಲ. ಮಳೆ ಬರಲಿ, ಮಳೆ ಬಂದಮೇಲೆ ನೋಡ್ಕೊಳ್ಳೋಣ ಅನ್ನುವಂತಹ ಒಂದು ಮನಸ್ಥಿತಿಗೆ B B M P B B M P ಅಧಿಕಾರಿಗಳು ಇದ್ದರು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಬೆಂಗಳೂರಿನಲ್ಲಿ ಮಳೆ ಸುರಿತಾ ಇದೆಯಲ್ಲ, ಇದು ಯಾವ ರೀತಿಯಾಗಿದ್ರದ್ದು ಒಂದು ಅನಾಹುತವನ್ನು ಸೃಷ್ಟಿ ಮಾಡಿದೆ ಅಂತಂದರೆ, ಬೆಂಗಳೂರಿನ ಶೇಕಡ ನಲವತ್ತರಿಂದ ಅರವತ್ತು ಪರ್ಸೆಂಟ್ ಬೆಂಗಳೂರಿನ ಏರಿಯಾ ಮಳೆ ನೀರಿನಿಂದ ಜಲಾವೃತ ಆಗಿದೆ. ಅದಕ್ಕೆ ಕಾರಣ ರಾಜಕಾಲುವೆ ಒತ್ತುವರಿ ಆಗಿರ್ಬೋದು, ರಾಜಕಾಲುವೆಯ ಗಾತ್ರ ಚಿಕ್ಕದಾಗಿರುವಂಥದ್ದಾಗಿರ್ಬೋದು, ಅಥವಾ ರಾಜಕಾಲುವೆಯನ್ನು ಡೈವರ್ಟ್ ಮಾಡಿರುವಂಥದ್ದು, ಅಥವಾ ಅದರ ಮಾರ್ಗವನ್ನೇ ಬದಲಾವಣೆ ಮಾಡಿರುವಂತಹ ಬಹುತೇಕ ಸನ್ನಿವೇಶಗಳಿಂದಾಗಿ ಈ ರೀತಿಯಾದಂತಹ ಒಂದು ಪ್ರವಾಹದ ಸನ್ನಿವೇಶ ನಿರ್ಮಾಣ ಆಗಿದೆ. ಹಾಗಿದ್ರೆ ಇಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗಲಿಕ್ಕೆ ಕಾರಣಕರ್ತರು ಯಾರು? ಜನಸಾಮಾನ್ಯರ, ಜನಪ್ರತಿನಿಧಿಗಳ, ಅಧಿಕಾರಿಗಳ, ಅಥವಾ ಯಾರು? ಈ ಎಲ್ಲ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದಂಥ ಸಂದರ್ಭದಲ್ಲಿ ಮೊದಲು ನಮಗೆ ಸಿಗುವಂತಹ ಉತ್ತರ ಏನು ಅಂತಂದರೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಇಚ್ಛಾಶಕ್ತಿಯ ಕೊರತೆ. ಈಗಾಗಲೇ ಬಿ ಬಿ ಎಂ ಪಿ ಇತ್ತು, ಬಿ ಬಿ ಎಂ ಪಿನ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಬಿ ಬಿ ಎಂ ಸರ್ಕಾರ ಹೇಳಿದೆ. ಮೊದಲೇ ಬಿ ಬಿ ಎಂ ಪಿಯಲ್ಲಿ ಸಮಸ್ಯೆಗಳು ಹಾಸಿ ಹೊತ್ಕೊಂಡು ಕೂತಿದೆ. ಹೀಗಿರಬೇಕಾದ್ರೆ ಗ್ರೇಟರ್ ಬೆಂಗಳೂರು ಮಾಡ್ತೀವಿ, ಅದರ ವಿಸ್ತೀರ್ಣವನ್ನು ಅಂದರೆ ಬೆಂಗಳೂರಿನ ವಿಸ್ತೀರ್ಣವನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿ ಹೊರಟಿದೆಯಲ್ಲ ರಾಜ್ಯ ಸರ್ಕಾರ, ಇದಕ್ಕೆ ಏನು ಹೇಳಬೇಕು ಅನ್ನುವಂಥ ಒಂದು ಮಾತನ್ನು ಅಥವಾ ಒಂದು ಪ್ರಶ್ನೆಯನ್ನು ಜನಸಾಮಾನ್ಯರು ಸರ್ಕಾರಕ್ಕೆ ಕೇಳ್ತಿದ್ದಾರೆ. ಇದು ನಾವು ಕೇಳ್ತಾ ಇರೋದಲ್ಲ. ಯಾಕೆ ಅಂತಂದರೆ ಸಣ್ಣ ಮಳೆ ಅಂದರೆ ಒಂದು ದಿನಕ್ಕೆ ಅರ್ಧ ಗಂಟೆ ಮಳೆ ಬಂದರೆ ಸಾಕು, ಬೆಂಗಳೂರಿನ ಬಹುತೇಕ ಏರಿಯಾಗಳು ಒಂದು ರೀತಿ ಕೆರೆ ಅಂತಾಗುತ್ತೆ. ಪ್ರತಿ ಬಾರಿ ಮಳೆ ಬಂದಾಗ ಬೆಂಗಳೂರಿನ ಹೊರವಲಯ ಆಗಿರ್ಬೋದು ಅಥವಾ ಸಾಯಿ ಲೇಔಟ್ ಆಗಿರ್ಬೋದು, ಅಂದರೆ ಬಿ ಬಿ ಎಂ ಪಿಗೆ ಹೊಸದಾಗಿ ಸೇರಿಕೊಂಡಂತಹ ಒಂದಷ್ಟು ಏರಿಯಾಗಳಿದಾವಲ್ಲ, ಆ ಎಲ್ಲ ಏರಿಯಾಗಳಲ್ಲೂ ಕೂಡ ಪ್ರತಿ ಬಾರಿ ಮಳೆ ಬಂದಾಗ ಅಲ್ಲಿ ಫ್ಲಡ್ ಕಾಮನ್.
ಹೀಗಾಗಿ ಆ ಭಾಗದ ಜನರು ಯಾವ ರೀತಿಯಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ ಅಂತಂದರೆ, ದೇವರೇ ಬೆಂಗಳೂರಿಗೆ ಮಳೆಗಾಲ ಮಾತ್ರ ಬರೋದು ಬೇಡಪ್ಪ ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡ್ಕೊಳ್ತಿದ್ದಾರೆ. ಇದಕ್ಕೆ ಅಧಿಕಾರಿಗಳು ನೇರವಾಗದಂತಹ ಹೊಣೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆ ಅಂತಂದರೆ ಒಂದಷ್ಟು ಸಾರ್ವಜನಿಕರು ತಮ್ಮ ಸುತ್ತಮುತ್ತ ಈ ರೀತಿಯಾದಂಥ ಸಮಸ್ಯೆ ಆಗ್ತಾ ಇದೆ, ಅಥವಾ ಇಲ್ಲಿ ರಾಜಕಾಲುವೆ ಒತ್ತುವರಿ ಆಗಿದೆ, ಅಥವಾ ಇಲ್ಲಿ ನಿಯಮ ಮೀರಿ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ, ಇದನ್ನು ಕ್ರ ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಒಂದು ಮನವಿ ಪತ್ರವನ್ನು ಕೊಡ್ತಾರೆ. ಆದರೆ ಯಾವುದೇ ಒಬ್ಬ ಸಾರ್ವಜನಿಕ ಮನವಿ ಪತ್ರವನ್ನು ಕೊಟ್ಟರೆ ಸ್ವೀಕಾರ ಮಾಡದಂಥ ಅಧಿಕಾರಿ ಏನು ಮಾಡಬೇಕು? ತಕ್ಷಣವೇ ಅದನ್ನು ಆ್ಯಕ್ಷನ್ ತಗೋಬೇಕು. ಆದರೆ ಯಾವುದೇ ಒಬ್ಬ ಅಧಿಕಾರಿ ಈ ರೀತಿಯಾದಂಥ ಅಧಿ ಆ್ಯಕ್ಷನ್ನ ತಗೋ ತಗೊಳ್ತಾ ಇಲ್ಲ ಅನ್ನುವಂತಹ ಒಂದು ನೇರವಾದಂಥ ಆರೋಪ ಸಾರ್ವಜನಿಕರಿಂದ ಕೇಳಿಬರ್ತಾ ಇದೆ. ಇದಕ್ಕೆ ಓಕೆ ಯಾಕೆ ಅಂತ ಕೇಳಿದಾಗ ಒಂದಷ್ಟು ಅಧಿಕಾರಿಗಳು ಹೇಳ್ತಾರೆ, ಇಲ್ಲ ನಮಗೆ ಪೊಲಿಟಿಷಿಯನ್ಸಿಂದ ಒಂದಷ್ಟು ಪ್ರೆಷರ್ ಬಂತು, ಅದು ರಾಜಕಾಲುವೆ ಒತ್ತುವರಿ ಆಗಿದೆ ಅಂತ ಗೊತ್ತಿದ್ರೂ ಕೂಡ ಅದನ್ನು ನೀವು ಅದ್ರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳಬೇಡಿ ಅನ್ನುವಂತಹ ಒಂದು ಮೌಖಿಕವಾದಂಥ ಒಂದು ಸೂಚನೆ ಬರುತ್ತೆ ಅಂತೆಲ್ಲ ಅವರು ತಮ್ಮ ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಕೋರ್ಟು ಕೂಡ ಬಿ ಬಿ ಎಂ ಪಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಚೀಮಾರಿ ಹಾಕ್ ಹಾಕ್ತಾನೇ ಇದೆ. ರಾಜಕಾಲುವೆ ಒತ್ತುವರಿ ಆಗಿದೆ, ಮೊದಲು ನೀವು ಎಷ್ಟೇ ಪ್ರಭಾವಿ ಆಗಿದ್ರೂ ಕೂಡ ರಾಜಕಾಲುವೆ ಒತ್ತುವರಿ ಆಗಿದೆ ಅಲ್ಲ, ಅದನ್ನು ತೆರವು ಮಾಡಿ ಅಂತ ಹೇಳಿ. ಆದರೆ ಬಿ ಬಿ ಎಂ ಪಿ ಎಷ್ಟು ರಾಜಕಾಲುವೆ ಒತ್ತುವರಿಯನ್ನು ತೆರವು ಮಾಡಿದೆ? ಮಧ್ಯಮ ವರ್ಗದ ಜನರು ವಾಸಿಸ್ತಾ ಇರುವಂತಹ ಸ್ಥಳ, ಕುಟುಂಬ ಅಂದರೆ ಬಡ ಕುಟುಂಬ ವರ್ಗ ಇದೆಯಲ್ಲ, ಆ ವರ್ಗ ವಾಸ ಮಾಡ್ತಾ ಇರುವಂತಹ ಸ್ಥಳಗಳನ್ನು ಬಿಟ್ಟರೆ ದೊಡ್ಡ ದೊಡ್ಡ ಬಿಲ್ಡರ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಕಂಪನಿಗಳಾಗಿರ್ಬೋದು, ಅಥವಾ ಪ್ರಭಾವಿ ಸಚಿವರ ಒಡೆತನ ಅಥವಾ ಪ್ರಭಾವಿ ರಾಜಕಾರಣಿಗಳ ಒಡೆತನಕ್ಕೆ ಸೇರಿದಂತಹ ಬಹುತೇಕ ಕಟ್ಟಡಗಳಿದಾವಲ್ಲ, ಅವೆಲ್ಲವೂ ಕೂಡ ಈಗಲೂ ಇಂದಿಗೂ ರಾಜಕಾಲುವೆ ಮೇಲೇ ಕಟ್ಟಡಗಳನ್ನು ಕಟ್ಟಿದ್ದಾವೆ. ಅದು ಯಾವುದನ್ನು ಕೂಡ ಬಿ ಬಿ ಎಂ ಪಿ ತೆರವು ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಕಾರಣ, ಇವರು ತೆರವು ಮಾಡೋಕ್ಕೆ ಕೋರ್ಟ್ ಆದೇಶ ಕೊಡುತ್ತೆ, ಇದನ್ನು ತೆರವು ಮಾಡಲಿಕ್ಕೆ ಅಂತ ಹೋಗ್ತಾರೆ. ಹಿಂಬಾಗ್ಲಿಂದ ಒಂದಷ್ಟು ಬಿ ಬಿ ಎಂ ಪಿ ಅಧಿಕಾರಿಗಳು ಯಾವ ಕಟ್ಟಡ ರಾಜಕಾಲುವೆ ಮೇಲೆ ನಿಂತಿದೆ ಅಥವಾ ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿದೆ ಅನ್ನುವಂಥದ್ದು ಗೊತ್ತಾಗುತ್ತಲ್ಲ, ಹಿಂಬಾಗ್ಲಿಂದ ಹೋಗಿ ಅವರಿಗೆ ಒಂದಷ್ಟು ಅದೇ ಮಾಹಿತಿಯನ್ನು ಕೊಟ್ಟು ನೀವಿಲ್ಲ ಕೋರ್ಟಿಗೆ ಸ್ಟೇ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು, ಅಂದರೆ ಸರ್ಕಾರದಿಂದ ಸಂಬಳವನ್ನು ಪಡೆಯುವಂತಹ ಒಂದಷ್ಟು ಅಧಿಕಾರಿಗಳು ಆ ದೊಡ್ಡ ದೊಡ್ಡ ಬಿಲ್ಡರ್ಗಳು, ದೊಡ್ಡ ದೊಡ್ಡ ಕಟ್ಟಡ ಮಾಲೀಕರ ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ ಮಾಲೀಕರ ಪರವಾಗಿ ಕೆಲಸವನ್ನು ಮಾಡ್ತಾರೆ. ಯಾವಾಗ ಕೋರ್ಟ್ ಆದೇಶ ಇದೆ ಅಂತ ಹೇಳ್ಬಿಟ್ಟು ಬಿ ಬಿ ಎಂ ಪಿಯ ಅಧಿಕಾರಿಗಳು ಡೆಮೊಲೇಷನ್ಗೆ ಹೋಗ್ತಾರಲ್ವಾ, ಆಗ ಇವರೇ ಮುಂಚೆ ಹೋಗ್ಬಿಟ್ಟು ನೀವು ನೋಟಿಸ್ ತಗೊಳ್ಳಿ, ನೀವು ಸ್ಟೇ ತಗೊಳ್ಳಿ ಅಂತ ಹೇಳಿ ಸಲಹೆ ಕೊಟ್ಟಿರ್ತಾರೆ. ಯಾವ ಡೆಮೊಲೇಷನ್ಗೆ ಹೋದಂಥ ಸಂದರ್ಭದಲ್ಲಿ ನೋಡಿ ಕೋರ್ಟಿಂದ ನಮಗೆ ಸ್ಟೇ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಒಂದು ಪತ್ರವನ್ನು ತೋರಿಸುವಂಥ ಕೆಲಸ ಕಳೆದ ಹಲವು ವರ್ಷಗಳಿಂದ ಮಾಡ್ತಾನೆ ಬರ್ತಾ ಇದೆ. ಹೀಗಾಗಿ ಇದು ಕೂಡ ಈ ರೀತಿಯಾಗಿ ಫ್ಲಡ್ ಆಗಲಿಕ್ಕೆ ಪ್ರಮುಖವಾದಂಥ ಒಂದು ಕಾರಣ. ಮತ್ತೊಂದು ಕಾರಣ, ಬೆಂಗಳೂರು ಬೆಳೀತಾ ಹೋಯಿತು, ರಿಯಲ್ ಎಸ್ಟೇಟ್ ಉದ್ಯಮನೂ ಕೂಡ ಹೆಚ್ಚಾಗ್ತಾ ಹೋಯಿತು.
ಹೀಗಿರಬೇಕಾದ್ರೆ ಬೆಂಗಳೂರು ಯಾವುದೇ ಪ್ಲಾನ್ ಇಲ್ಲದೆ ಬೆಳೀತು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ನಗರ ತಜ್ಞರು ಹೇಳ್ತಾ ಇದ್ದಾರೆ. ಅಂದರೆ ಟೌನ್ ಪ್ಲಾನಿಂಗ್ನ ಒಂದಷ್ಟು ಹಿರಿಯ ಅಧಿಕಾರಿಗಳು ಅಥವಾ ಟೌನ್ ಪ್ಲಾನಿಂಗ್ನ ತಜ್ಞರಿದ್ದಾರಲ್ಲ, ಅವರು ಈ ರೀತಿ ಮಳೆ ಬಂದಾಗ ಫ್ಲಡ್ ಆಗಲಿಕ್ಕೆ ಕಾರಣ ಏನು ಅಂತಂದರೆ ಅವ್ರು ಹೇಳುವಂಥದ್ದು, ಇಲ್ಲ ಬೆಂಗಳೂರು ಒಂದು ಯಾವುದೇ ಪ್ಲಾನ್ ಇಲ್ಲದೆ ಬೆಳೆದು ಬಿಡ್ತು, ಏಕಾಏಕಿ ಬೆಳೆದಿರೋದ್ರಿಂದ ಇಲ್ಲಿನ ಜನಸಾಂದ್ರತೆ ಹೆಚ್ಚಾಯಿತು, ಹಾಗಾಗಿ ಒಂದಷ್ಟು ಕಾಲುವೆಗಳು, ರಾಜಕಾಲುವೆಗಳು ಅಥವಾ ಒಂದು ಕೆರೆಯಿಂದ ಮತ್ತೊಂದು ಕೆರೆಗೆ ಕೆರೆಗೆ ಇರುವಂತಹ ಒಂದು ಸಂಪರ್ಕ ಇತ್ತಲ್ಲ, ಅದೆಲ್ಲವೂ ಕೂಡ ಕಡಿತ ಆಯಿತು. ಹೀಗಾಗಿನೇ ಈ ಒಂದು ಈ ರೀತಿಯಾದಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾರೆ. ಮತ್ತೊಂದು, ಕಳೆದ ನೂರಾರು ವರ್ಷಗಳ ಹಿಂದೆ ಕೆಂಪೇಗೌಡರು ಬೆಂಗಳೂರನ್ನ ಒಂದು ಒಂದು ಪ್ಲಾನ್ ಮಾಡಿ ಕಟ್ಟಿದ್ರು. ಬೆಂಗಳೂರನ್ನ ಇಷ್ಟೇ ವಿಸ್ತೀರ್ಣ ಇರಬೇಕು, ಅಂದರೆ ಬೆಂಗಳೂರಿಗೆ ಎಷ್ಟೇ ಮಳೆ ಬಂದರೂ ಕೂಡ ಫ್ಲಡ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಕೆರೆಗಳನ್ನು ನಿರ್ಮಾಣ ಮಾಡಿ ಒಂದು ಕೆರೆಯಿಂದ ಮತ್ತೊಂದು ಕೆರೆಗೆ ಒಂದು ಸಂಪರ್ಕವನ್ನು ಕೊಟ್ಟಿದ್ರು. ಆ ಹಾಗಾಗಿ ಎಷ್ಟೇ ಮಳೆ ಬಂದರೂ ಕೂಡ ಫ್ಲಡ್ ಆಗುವಂಥದ್ದು ಎಲ್ಲೂ ಕೂಡ ಕಾಣಿಸ್ತಾ ಇರಲಿಲ್ಲ. ನಗರ ಬೆಳೀತಾ ಹೋಗ್ ಹೋಯಿತು, ಒಂದು ಕೆರೆಯಿಂದ ಮತ್ತೊಂದು ಕೆರೆಗೆ ಇದ್ದಂತಹ ಸಂಪರ್ಕ ಇದೆಯಲ್ಲ, ಆ ಸಂಪರ್ಕನೂ ಕೂಡ ಕಡಿಮೆ ಆಗ್ತಾ ಹೋಯಿತು. ಹೀಗಾಗಿ ಅಂದರೆ ಒಂದು ಕೆರೆ ತುಂಬಿ ಮತ್ತೊಂದು ಕೆರೆಗೆ ಹೋಗ್ಬೇಕಾಗಿದ್ದಂತಹ ನೀರು ದಾರಿ ಮಧ್ಯೆನೇ ಅದು ಅದ್ರ ಮಾರ್ಗ ಬಂದಾಗಿರೋದ್ರಿಂದ ಆಬ್ವಿಯಸ್ಲಿ ಎಲ್ಲಿ ಹೋಗುತ್ತದು, ರಸ್ತೆಗೆ ನುಗ್ಗುತ್ತೆ. ಹೀಗಾಗಿನೇ ಅಂದರೆ ನಗರೀಕರಣ ಆಗ್ತಾ ಹೋದಂತೆಯೂ ಕೂಡ ಈ ರೀತಿಯಾದಂಥ ಒಂದು ಫ್ಲಡ್ ಆಗಲಿಕ್ಕೆ ಪ್ರಮುಖವಾದಂಥ ಒಂದು ಕಾರಣ ಅನ್ನುವಂತಹ ಒಂದು ಅಂಶ. ಮತ್ತೊಂದು ಅಂಶ ಏನು ಅಂತಂದರೆ, ಈ ರಿಯಲ್ ಎಸ್ಟೇಟ್ ಬೂಮ್ ಆಯ್ತಲ್ಲ ಬೆಂಗಳೂರಿನ ಹೊರವಲಯದಲ್ಲಿ, ಅಂದರೆ ಬಿ ಬಿ ಎಂ ಪಿಗೆ ಹೊಸದಾಗಿ ಸೇರಿಕೊಂಡಂತಹ ಏರಿಯಾಗಳಲ್ಲೇ ಹೆಚ್ಚು ಫ್ಲಡ್ ಆಗ್ತಾ ಇರುವಂಥದ್ದು. ಅಂದರೆ I T B T ಇರುವಂಥದ್ದು ಕೂಡ ಬೆಂಗಳೂರಿನ ಹೊರವಲಯದಲ್ಲೇ. ಹೀಗಾಗಿ ಕಳೆದ ಒಂದು ಐದಾರು ವರ್ಷಗಳಿಂದ ನಾನು ಗಮನಿಸ್ತಾ ಹೋದಾಗ ಹೆಬ್ಬಾಳ ಆಗಿರ್ಬೋದು, ಯಲಹಂಕ ಆಗಿರ್ಬೋದು, ತಣಿಸಂದ್ರ ಆಗಿರ್ಬೋದು, ಮತ್ತು ಮಹದೇವಪುರ ಆಗಿರ್ಬೋದು, ಈ ಭಾಗಗಳಲ್ಲಿ ಹೆಚ್ಚು ಫ್ಲಡ್ ಆಗುತ್ತೆ. ಇದಕ್ಕೆ ಕಾರಣ ರಿಯಲ್ ಎಸ್ಟೇಟ್ ಇದೆಯಲ್ಲ, ಅದು ಬೂಮ್ ಆಗ್ತಾ ಹೋದಂಥ ಸಂದರ್ಭದಲ್ಲಿ ಆ ಅಂದರೆ ಎಲ್ಲೆಲ್ಲಿ I T ಕಂಪನಿಗಳು ಹೆಚ್ಚಿದಾವಲ್ಲ ಅಲ್ಲೆಲ್ಲವೂ ಕೂಡ ಅಪಾರ್ಟ್ಮೆಂಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಹೋಯಿತು.
ಒಂದು ಕಡೆಗಳಲ್ಲಿ
ಇಲ್ಲಿ ಅಪಾರ್ಟ್ಮೆಂಟ್ಗಳೇ ಎತ್ತಿದಾವಲ್ಲ, ಅಂದರೆ ತಲೆ ಎತ್ತಿದಾವಲ್ಲ, ಅದು ಕೂಡ ರಾಜಕಾಲುವೆ ಆಗಿರ್ಬೋದು ಅಥವಾ ಆ ಒಂದು ಅಪಾರ್ಟ್ಮೆಂಟ್ನ ನೀರು ಸರಾಗವಾಗಿ ಹರಿಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಏನಿತ್ತಲ್ಲ, ಅಂದರೆ ಹಿಂದೆ ಇದ್ದಂತಹ ರಾಜಕಾಲುವೆ ಅಥವಾ ಒಂದು ಮಾರ್ಗ, ನೀರು ಹರಿಯುವಂತಹ ಚರಂಡಿ, ಇವೆಲ್ಲವೂ ಕೂಡ ಬಂದಾಗುವಂಥ ಸ್ಥಿತಿ ನಿರ್ಮಾಣ ಆಯಿತು. ಇದು ಕೂಡ ಬೆಂಗಳೂರಿನಲ್ಲಿ ಒಂದು ಸಣ್ಣ ಮಳೆ ಬಂದರೆ ಈ ರೀತಿಯಾಗಿ ಫ್ಲಡ್ ಆಗಲಿಕ್ಕೆ ಮತ್ತೊಂದು ಕಾರಣ ಅನ್ನುವಂಥದ್ದನ್ನು ಒಂದಷ್ಟು ಮಾಹಿತಿನೂ ಕೂಡ ಸಿಗ್ತಾ ಇದೆ. ಈ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳು, ಇವರ ಇಚ್ಛಾಶಕ್ತಿಯ ಕೊರತೆಯೂ ಕೂಡ ಈ ರೀತಿಯಾದಂತಹ ಒಂದು ಸಮಸ್ಯೆಗೆ ಪ್ರಮುಖವಾದಂತಹ ಒಂದು ಕಾರಣ ಅನ್ನುವಂಥದ್ದು. ಯಾಕೆ ಅಂತಂದರೆ ಯಾವುದೇ ಒಬ್ಬ ಜನಸಾಮಾನ್ಯರಾಗಿರ್ಬೋದು ಅಥವಾ ಹಣವಂತರಾಗಿರ್ಬೋದು ಅಥವಾ ಹಣ ಇಲ್ದೋರಾಗಿರ್ಬೋದು, ಅವರು ಮನೆಯನ್ನು ಕಟ್ತಾರೆ.
ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಪ್ಲಾನ್ ಏನು ಕೊಟ್ಟಿರ್ತಾರಲ್ಲ, ಆ ಪ್ಲಾನ್ಗೆ ವಿರುದ್ಧ ಒಂದಷ್ಟು ಸ್ವಲ್ಪ ಅಲ್ಪ ಸ್ವಲ್ಪ ವಿರುದ್ಧವಾಗಿ ಕಟ್ಟಡವನ್ನು ಕಟ್ಟಿರ್ತಾರೆ ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ನಿರ್ಮಾಣ ಮಾಡಿರ್ತಾರೆ. ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಸ್ಥಳೀಯರು ಹೋಗಿ ದೂರನ್ನು ಕೊಡ್ತಾರೆ, ಇಲ್ಲ ಇದು ಪ್ಲಾನ್ ಪ್ರ ಪ್ರಕಾರವಾಗಿಲ್ಲ, ಇಲ್ಲಿ ರಾಜಕಾಲುವೆ ಒತ್ತುವರಿಯಾಗಿದೆ, ರಾಜಕಾಲುವೆಯನ್ನು ಮಾರ್ಗವನ್ನೇ ಬದಲಾವಣೆ ಮಾಡಿದ್ದಾರೆ ಅಂತೆಲ್ಲ ದೂರುಗಳನ್ನು ಕೊಡ್ತಾರೆ. ಇದನ್ನು ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದ್ದಂತಹ ಅಧಿಕಾರಿಗಳು ಏನು ಮಾಡ್ತಾರೆ, ಅದ್ರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳೋದಿಲ್ಲ. ಕಾರಣ ಅಂದರೆ ಒಂದಷ್ಟು ಮೂಲಗಳು ಹೇಳ್ತಾ ಇರುವಂಥದ್ದು, ಅಧಿಕಾರಿಗಳೇ ತಮ್ಮ ಜೇಬನ್ನು ತುಂಬಿಸ್ಕೊಂಡು ಅಥವಾ ತಮ್ಮ ಕೈಯನ್ನು ಬಿಸಿ ಮಾಡಿದರೆ ಇಲ್ಲಿಗಲ್ ಆಗಿ ಪರ್ಮಿಷನನ್ನು ಕೊಡ್ತಾರೆ ಅನ್ನುವಂತಹ ಒಂದು ಆರೋಪ ಇದೆ. ಮತ್ತೊಂದು ಆರೋಪ, ಯಾವುದೋ ಒಬ್ಬ ದೊಡ್ಡ ಬಿಲ್ಡರ್ ಆಗಿರ್ಬೋದು ಅಥವಾ ಯಾವುದೋ ಒಂದು ದೊಡ್ಡ ಕಂಪನಿ ಬರ್ತಾ ಇದೆ, ಯಾವುದೋ ದೊಡ್ಡ ಕಟ್ಟಡ ಕಟ್ತಾ ಇದ್ದಾರೆ ಅಂತಂದರೆ ಅವರು ಯಾವುದೋ ಒಂದು ಪಾರ್ಟಿಗೆ ಫೇವರ್ ಮಾಡಿರ್ತಾರೆ. ನಾವು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೋದರೆ ಆ ಒಂದು ಪಾರ್ಟಿಯ ಪ್ರಭಾವಿ ರಾಜಕಾರಣಿ ನಮಗೆ ಫೋನ್ ಮಾಡಿಬಿಟ್ಟು, ಇಲ್ಲ ನೀವು ಅವರ ವಿರುದ್ಧ ಯಾವುದೇ ರೀತಿಯಾದಂತಹ ಒಂದು ಕ್ರಮಗಳನ್ನು ಕೈಗೊಳ್ಳಬಾರದು ಅನ್ನುವಂತಹ ಒಂದು ಮೌಖಿಕ ಸೂಚನೆ ಬರುತ್ತೆ ಅಂತ ಹೇಳ್ಬಿಟ್ಟು ಬಿ ಬಿ ಎಂ ಪಿ ಅಧಿಕಾರಿಗಳು ತಮ್ಮ ಅಳಲನ್ನು ತೋಡ್ಕೊಳ್ತಾರೆ. ಇವೆಲ್ಲವೂ ಕೂಡ ಯಾಕೆ ಕಾರಣ ಆಯಿತು, ಯಾಕೆ ಸಣ್ಣ ಮಳೆ ಬಂದರೆ ಇಷ್ಟು ಫ್ಲಡ್ ಆಗುತ್ತೆ ಅನ್ನುವಂಥದ್ದು ಆಯಿತು. ಆದರೆ ಈಗ ಫ್ಲಡ್ ಆಗಿದೆ, ತಪ್ಪು ಆಗೋಗ್ಬಿಟ್ಟಿದೆ, ಬಿ ಬಿ ಎಂ ಪಿಯನ್ನು ಗ್ರೇಟರ್ ಬೆಂಗಳೂರು ಕೂಡ ಮಾಡಾಗೋಗಿದೆ. ಆದರೆ ಇದರ ಸಮಸ್ಯೆ ಈಗಲೇ ಬಗೆಹರ್ಸೋಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಹಂತ ಹಂತವಾಗಿ ಇಚ್ಛಾಶಕ್ತಿಯ ಇಚ್ಛಾಶಕ್ತಿಯನ್ನು ಉಪಯೋಗಿಸಿ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ಮುಂದಿನ ಎರಡು ಅಥವಾ ಮೂರು ವರ್ಷಗಳಲ್ಲಿ ಸಣ್ಣ ಮಳೆ ಬಂದರೆ, ಅದು ಸಣ್ಣ ಅಂತಲ್ಲ, ನಿರೀಕ್ಷೆಗೂ ಮೀರಿ ಮಳೆ ಬಂದರೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಫ್ಲಡ್ ಆಗದಿತೇ ಇರುವಂತಹ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಳ್ಬೋದು. ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಬಿ ಬಿ ಎಂ ಪಿ ಅಧಿಕಾರಿಗಳು ಮಾಡುವಂತಹ ಯಾವುದೇ ಕಾಮಗಾರಿ ಆದರೂ ಕೂಡ ಅದನ್ನು ಗುಣಮಟ್ಟ ಗುಣಮಟ್ಟದಿಂದ ಕೆಲಸವನ್ನು ಮಾಡಿದರೆ ಸಮಸ್ಯೆಗಳು ಆ ಟೈಮಿಗಾಗುತ್ತೆ. ಅಂದರೆ ಕೆಲಸ ಮಾಡ್ತಾ ಕಾಮಗಾರಿ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸಮಸ್ಯೆ ಆಗುತ್ತೆ ಬಿಟ್ಟರೆ ಅದು ಕಂಪ್ಲೀಟ್ ಆದಮೇಲೆ, ಆ ಕಾಮಗಾರಿ ಪೂರ್ಣ ಆದಮೇಲೆ ಸಮಸ್ಯೆ ಮತ್ತೆ ಉದ್ಭವ ಆಗೋದೇ ಇಲ್ಲ. ಇದನ್ನು ಬಹುತೇಕ ರಾಜಕಾರಣಿಗಳು, ಬಹುತೇಕ ತಜ್ಞರು ಎಲ್ಲರೂ ಬಿ ಬಿ ಎಂ ಪಿಗೆ ಸಲಹೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಅಧಿಕಾರಿಗಳು ನಾವು ಮಾಡಿದ್ದೇ ಮಾಡ್ತೀವಿ, ನೀವು ಎಷ್ಟಾದರೂ ಹೇಳಿ ನಮಗೇನು ತೋಚುತ್ತೋ ಅದೇ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿನೇ ಇಂತಹ ಒಂದು ಗುಣಮಟ್ಟದ ಕಾಮಗಾರಿ ಇಲ್ದಿತ್ತಿರೋದ್ರಿಂದ ಇವತ್ತು ಮಾಡಿರ್ತಾರೆ, ಮುಂದಿನ ವರ್ಷಕ್ಕೆ ಅದೇ ಕ ಅದೇ ಜಾಗದಲ್ಲಿ ಮಾಡಿರುವಂಥ ಕಾಮಗಾರಿ ಕಿತ್ತೋಗಿರುತ್ತೆ, ಮತ್ತೆ ಸಮಸ್ಯೆಗಳು ಉದ್ಭವ ಆಗುತ್ತೆ. ಈ ರೀತಿ ಆದಂತಹ ಒಂದು ಕಳಪೆ ಗುಣಮಟ್ಟದ ಕಾಮಗಾರಿನೂ ಕೂಡ ಈ ರೀತಿಯಾದಂತಹ ಒಂದು ಸಮಸ್ಯೆಗಳು ಉದ್ಭವ ಆಗೋಕ್ಕೆ ಕಾರಣ. ಒಂದು, ಕಳೆದ ಐದು ವರ್ಷಗಳಿಂದ ಬಿ ಬಿ ಎಂ ಪಿಗೆ ಚುನಾವಣೆಯನ್ನೇ ಮಾಡಿಲ್ಲ. ಈಗ ಬಿ ಬಿ ಎಂ ಪಿ ಅಧಿ ಕಾರ್ಪೊರೇಟರ್ಗಳು ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಒಂದು ಸಣ್ಣ ಸಮಸ್ಯೆ ಆಯಿತು ಅಂದರೆ ಆ ವಾರ್ಡ್ನ ಮತದಾರ ಕಾರ್ಪೊರೇಟ್ರಿಗೆ ಹೋಗಿ ಕಾರ್ಪೊರೇಟರ್ ಗಮನಕ್ಕೆ ತರ್ತಾಯಿದ್ರು. ಸೊ ಕಾರ್ಪೊರೇಟ್ರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಏನೋ ಮಾಡಿ ತಮ್ಮ ಲಾಬಿಯನ್ನು ಮಾಡಿನೋ ಅಥವಾ ತಮ್ಮ ಪ್ರಭಾವವನ್ನು ಬಳಸಿನೋ ಸಮಸ್ಯೆಗಳನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಮುಕ್ತಿ ಕೊಡಿಸುವಂಥ ಕೆಲಸವನ್ನು ಮಾಡ್ತಿದ್ರು. ಈಗ ಕಾರ್ಪೊರೇಟರ್ಗಳು ಐದು ವರ್ಷ ಆಯಿತು, ಐದು ವರ್ಷದಿಂದ ಕಾರ್ಪೊರೇಟರ್ಗಳಿಲ್ಲ. ಪ್ರತಿ ವಾರ್ಡ್ನಲ್ಲೂ ಅಧಿಕಾರಿಗಳು ಆಡಿದ್ದೇ ಆಟ ಅನ್ನುವಂಥದ್ದಾಗಿದೆ. ಜನಸಾಮಾನ್ಯರು ವಾರ್ಡ್ ಆಫೀಸಿಗೆ ಹೋಗಿ ಅಧಿಕಾರಿಗಳನ್ನು ಮೀಟ್ ಮಾಡಬೇಕು, ಸಮಸ್ಯೆಗಳನ್ನು ಹೇಳಬೇಕು ಅಂತಂದರೆ ಅಧಿಕಾರಿಗಳು ಕೈಗೆ ಸಿಗೋದಿಲ್ಲ. ಹೀಗಿರಬೇಕಾದ್ರೆ ಒಂದು ಸಣ್ಣ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ಒಬ್ಬ ವ್ಯಕ್ತಿ ಒಂದು ವಾರ್ಡ್ ಆಫೀಸಿಗೆ ಹೋಗಿ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿನ ಮೀಟ್ ಮಾಡಬೇಕು ಅಂತಂದರೆ ಅಧಿಕಾರಿನೇ ಸಿಗಲಿಲ್ಲ ಅಂತಂದರೆ ಬೇರೆ ಯಾರೂ ಕೂಡ, ಅಂದರೆ ಸಂಬಂಧಪಟ್ಟಂಥ ಅಧಿಕಾರಿ ಮಾತ್ರ ಆ ಮನವಿ ಪತ್ರವನ್ನು ಸ್ವೀಕರಿಸಬೇಕೇ ಹೊರತು ಉಳಿದಂಥ ಅಧಿಕಾರಿಗಳು ಕಚೇರಿಯಲ್ಲಿ ಇದ್ದರೂ ಕೂಡ ಇಲ್ಲ, ನಮಗಿದು ಬರೋದಿಲ್ಲ, ನಾನು ಇದನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನುಳ್ಚ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಇದು ಕೂಡ ಅಂದರೆ ಕಾರ್ಪೊರೇಟ್ಗಳು ಇಲ್ದಿತಿರೋದು ಕೂಡ ಈ ರೀತಿಯಾದಂಥ ಒಂದು ಸಮಸ್ಯೆ ಇಷ್ಟು ದೊಡ್ಡದಾಗಿ ಆಗಲಿಕ್ಕೆ ಕಾರಣ ಅನ್ನುವಂಥ ಒಂದು ಅಭಿಪ್ರಾಯ. ಮತ್ತು ಈಗ ನೋಡ್ತಿರ್ಬೋದು ಫ್ಲಡ್ ಆಗಿದೆ. ಫ್ಲಡ್ ಆಗಿದ್ರೂ ಕೂಡ ಸಿ ಎಮ್ಮು ಮತ್ತು ಡಿ ಸಿ ಎಮ್ಮು ಮಳೆಯಿಂದ ಬಾಧಿತವಾದಂಥ ಪ್ರದೇಶಗಳಿಗೆ ಹೋಗಬೇಕಿತ್ತು. ಆದರೆ ಅದನ್ನು ಬಿಟ್ಟು ಎರಡು ವರ್ಷದ ಸಾಧನೆ ಕೆಲಸವನ್ನು ಮಾಡ್ತಿದ್ದಾರೆ, ಸಾಧನಾ ಸಮಾವೇಶ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಬಿ ಜೆ ಪಿ ಆರೋಪ ಮಾಡ್ತಾ ಇದೆ. ಅಲ್ಲ ಸ್ವಾಮಿ, ಐದು ವರ್ಷ ನೀವೇ ಅಧಿಕಾರದಲ್ಲಿದ್ರಲ್ಲ, ನೀವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಬಿ ಬಿ ಎಂ ಪಿಯಲ್ಲೂ ಬಿ ಜೆ ಪಿನೇ ಮೇಯರು ಮತ್ತು ಡೆಪ್ಟಿ ಮೇಯರ್ ಇದ್ದರು. ನೀವ್ಯಾಕೆ ಈ ಸಮಸ್ಯೆನ ಬಗೆಹರಿಸಲಿಲ್ಲ? ನೀವು ಈ ಸಮಸ್ಯೆಗಳನ್ನು ಬಗೆಹರಿಸಿದ್ರೆ ಅಥವಾ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ರೆ ಈಗಿಷ್ಟು ಸಮಸ್ಯೆನೇ ಉದ್ಭವ ಆಗ್ತಿರ್ಲಿಲ್ವಲ್ಲ. ನೀವು ಹೇಳ್ಬೋದಿತ್ತು, ನಾವು ಅಧಿಕಾರದಲ್ಲಿದ್ದಾಗ ಫ್ಲಡ್ಡೇ ಆಗಿರಲಿಲ್ಲ, ನಾವು ಎಷ್ಟೇ ಮಳೆ ಬಂದರು ಅಂದರೆ ದಾಖಲೆ ಪ್ರಮಾಣದಲ್ಲಿ ಮಳೆ ಬಂದರೂ ಕೂಡ ನಾವು ಸಣ್ಣ ಸಮಸ್ಯೆ ಆಗದಿತ್ತಿರುವಂಥ ನಿಟ್ಟಿನಲ್ಲಿ ನಾವು ಕ್ರಮಗಳನ್ನು ಕೈಗೊಂಡಿದ್ವಿ ಅಂತ ನೀವು ಹೇಳಿದರೆ ಈಗ ನೀವು ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂಥದ್ದು ಸರಿಯಾಗಿರ್ತಿತ್ತು. ನೀವು ಮಾಡಲಿಲ್ಲ, ನಿಮ್ಮನ್ನು ಜನ ತಿರಸ್ಕಾರ ಮಾಡಿದರು, ಕಾಂಗ್ರೆಸ್ಸಿಗೆ ಅಧಿಕಾರ ಕೊಟ್ಟರು. ಸರಿ, ಅಧಿಕಾರ ಬಂತಲ್ವ ಕಾಂಗ್ರೆಸ್ಸು. ನೀವು ವಿರೋಧ ಪಕ್ಷದಲ್ಲಿದ್ದಾಗ ನೀವು ಇದನ್ನೇ ಟೀಕೆ ಮಾಡ್ತಿದ್ರಿ, ಬಿ ಜೆ ಪಿಗೆ ಆಡಳಿತ ನಡ್ಸೋಕೆ ಬರೋದಿಲ್ಲ, ಸಣ್ಣ ಮಳೆ ಬಂದರೂ ಸಾಕು ಫ್ಲಡ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಈ ಫ್ಲಡ್ ಆದಂಥ ಪ್ರದೇಶಗಳಿಗೆ ಹೋಗಿ ಸಾಂತ್ವನ ಹೇಳುವಂಥ ಕೆಲಸವನ್ನು ನೀವು ಮಾಡಿದ್ರಿ ಅಲ್ವಾ. ಈಗ ನಿಮಗೆ ಅಧಿಕಾರ ಕೊಟ್ಟಿದ್ದಾರಲ್ಲ, ನೀವೇನು ಮಾಡ್ತಿದ್ದೀರಾ? ನೀವೇನು ದಬಾಕ್ತಿದ್ದೀರಾ? ನೀವು ಏನೂ ಕೆಲಸವನ್ನು ಮಾಡ್ತಾ ಇಲ್ಲ. ನೀವು ನಿಮ್ಮ ಅಧೀನದಲ್ಲಿ ಬರುವಂಥ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ನೀವು ಬಿಸಿ ಮುಟ್ಟಿಸಿ ಸಮಸ್ಯೆಗಳನ್ನು ಯುದ್ಧೋಪಾದಿಯಲ್ಲಿ ನೀವು ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಿದರೆ ಇಷ್ಟು ಸಮಸ್ಯೆನೇ ಉದ್ಭವ ಆಗ್ತಾ ಇರಲಿಲ್ಲ. ಬಿ ಜೆ ಪಿ ನಿಮ್ಮ ವಿರುದ್ಧ ಆರೋಪನೂ ಮಾಡ ಮಾಡುವಂತಹ ಒಂದು ಪರಿಸ್ಥಿತಿನೂ ನಿರ್ಮಾಣ ಆಗ್ತಾ ಇರಲಿಲ್ಲ. ಅಂದರೆ ಅಧಿಕಾರದಲ್ಲಿದ್ದಾಗ ನೀವು ಮಾಡಿದ್ದೇ ಸರಿ, ವಿರೋಧ ಪಕ್ಷದಲ್ಲಿದ್ದಾಗ ಅಧಿಕಾರ ಅಧಿಕಾರದಲ್ಲಿರುವಂಥ ಪಕ್ಷ ಏನು ಮಾಡಿದರೂ ಕೂಡ ತಪ್ಪು. ನೀವು ನಿಮಗೆ ಕೊಟ್ಟಂಥ ಅಧಿಕಾರವನ್ನು ಬಳಸಿ ಸಮಸ್ಯೆಗಳನ್ನು ಬಗೆಹರಿಸಿದ್ದೇ ಆಗಿದ್ದರೆ ನೀವು ಈಗ ತಲೆ ತಗ್ಗಿಸುವಂಥ ಸ್ಥಿತಿನೂ ನಿರ್ಮಾಣ ಆಗ್ತಾ ಇರಲಿಲ್ಲ. ಅಂದರೆ ರಾಜಕಾರಣಿಗಳು ಕೂಡ ಆರೋಪ ಪ್ರತ್ಯಾರೋಪವನ್ನು ಮಾಡೋದು ಬಿಟ್ಟು ಜನಸಾಮಾನ್ಯರಿಗೆ ಅಥವಾ ಬೆಂಗಳೂರಿಗೆ ಆಗ್ತಾ ಇರುವಂತಹ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಂಡಿದ್ರೆ ನಿಜವಾಗ್ಲೂ ಈ ರೀತಿಯಾದಂಥ ಒಂದು ಫ್ಲಡ್ ಉದ್ಭವ ಆಗ್ತಾನೇ ಇರಲಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳು ಆಗಿದೆ. ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ. ಹಾಗೆಯೇ ಈಗ ಎಲ್ಲೆಲ್ಲಿ ಫ್ಲಡ್ ಆಗ್ತಿದೆ ಅನ್ನುವಂಥ ಒಂದು ಜಾಗಗಳನ್ನು ಗುರುತಿಸ್ಬೇಕು. ಈಗ ಜಸ್ಟ್ ಇನ್ನು ಮುಂಗಾರು ಆರಂಭ ಆಗಿಲ್ಲ, ಇನ್ನು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಮುಂಗಾರು ಕೂಡ ಆರಂಭ ಆಗತ್ತೆ. ಸೊ ಅಷ್ಟರ ಒಳಗಡೆನೆ ಎಲ್ಲೆಲ್ಲಿ ಫ್ಲಡ್ ಆಗುತ್ತಲ್ಲ ಆ ಸ್ಥಳ, ಆ ಒಂದು ಸ್ಥಳಗಳನ್ನು ಗುರುತಿಸ್ಬಿಟ್ಟು ಅದಕ್ಕೆ ಕಾರಣ ಏನು, ಒಂದು ವೇಳೆ ರಾಜಕಾಲುವೆ ಒತ್ತುವರಿ ಆಗಿದೆಯಾ, ಇಮಿಡಿಯೇಟಾಗಿ ಅದನ್ನು ಒತ್ತುವರಿ ಆಗಿರೋದನ್ನು ರಿಮೂವ್ ಮಾಡಿ, ಅಥವಾ ರಾಜಕಾಲುವೆ ಮಾರ್ಗ ಬದಲಾವಣೆ ಆಗಿದೆಯಾ, ಎಷ್ಟೇ ಪ್ರಭಾವಿ ಆಗಿದ್ರೂ ಕೂಡ ಅದು ಯಾವುದನ್ನು ನೀವು ಲೆಕ್ಕಿಸ್ದೆ ಆ ರಾಜಕಾಲುವೆ ಮೂಲ ಮಾರ್ಗ ಏನಿತ್ತಲ್ಲ ಅದ್ರ ಪ್ರಕಾರ ನೀವು ನಿರ್ಮಾಣ ಮಾಡಿ, ಯಾಕೆ ಫ್ಲಡ್ ಆಗುತ್ತೆ ನೋಡೋಣ. ನೀವು ಮಾಡೋದಿಲ್ಲ. ನಿಮ್ಮಲ್ಲಿರುವಂಥ ಇಚ್ಛಾಶಕ್ತಿಯ ಕೊರತೆನೇ ಈ ಒಂದು ಸಮಸ್ಯೆಗೆ ಕಾರಣ ಅನ್ನುವಂಥ ಒಂದು ಅಭಿಪ್ರಾಯನೂ ಕೂಡ ಜನಸಾಮಾನ್ಯರಿಂದ ವ್ಯಕ್ತವಾಗ್ತಿದೆ. ಇದು ನಾನು ಹೇಳ್ತಾ ಇರುವಂಥದ್ದಲ್ಲ. ಬೆಂಗಳೂರಿನಲ್ಲಿರುವಂತಹ ಶಾಸಕರು, ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಬಿ ಜೆ ಪಿ ಆಗಿರಲಿ, ನೀವು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಯಾಕೆ ಈ ಸಮಸ್ಯೆ ಆಗ್ತಾ ಇದೆ, ನಿಮ್ಮ ವಾರ್ಡ್, ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಸಭೆ ಕರೀರಿ, ಕಾರಣ ಏನು ಅಂತ ಕೇಳಿ, ಸಮ ಆ ಕಾರಣಕ್ಕೆ ಮುಕ್ತಿ ಕೊಡಿಸುವಂಥ ಕೆಲಸವನ್ನು ನೀವು ಮಾಡಿ. ನೀವು ಒಂದು ವೇಳೆ ಈ ರೀತಿಯಾಗಿ ಮಾಡಿದ್ದೇ ಆದರೆ ಮುಂದಿನ ವರ್ಷ, ನಾನು ಹೇಳ್ತಾ ಇದ್ದೀನಿ ಬರ್ಕೊಳ್ಳಿ, ಮುಂದಿನ ವರ್ಷ ಈ ರೀತಿಯಾದಂಥ ಫ್ಲಡ್ಡು ಆಗೋದೇ ಇಲ್ಲ. ಸೊ ಒಂದು ವೇಳೆ ಈ ರೀತಿ ಆಗಲಿಲ್ಲ ಅಂತಂದರೆ ಮತ್ತೆ ಬೆಂಗಳೂರಿನ ಇರುವಂಥ ಈಗಾಗಲೇ ಕಳೆದ ಎರಡು ಮೂರು ವರ್ಷಗಳಿಂದ ಮಳೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು I T ಕಂಪನಿಗಳು ನೆರೆಯ ರಾಜ್ಯಗಳಿಗೆ ಹೋಗುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ದೊಡ್ಡ ದೊಡ್ಡ ಕಾರ್ಖಾನೆಗಳು ಕೂಡ ಈ ಒಂದು ಸಮಸ್ಯೆಗಳನ್ನು ಇಟ್ಕೊಂಡು ಬೇರೆ ಬೇರೆ ನೆರೆಯ ರಾಜ್ಯಗಳಿಗೆ ತಮ್ಮ ಕಾರ್ಖಾನೆಗಳನ್ನು ಸ್ಥಾಪಿಸುವಂಥ ನಿರ್ಧಾರಕ್ಕೆ ಬಂದಿದ್ದರು. ಸೊ ಇದು ಹೀಗೆ ಮುಂದುವರೆದ್ರೆ I T capital ಆಗಿರುವಂತಹ ಬೆಂಗಳೂರು ಕೆರೆಯ ಸಿಟಿ ಆಗತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.